ಧಿಕ್ಕಾರ, ಧಿಕ್ಕಾರ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಯಾರು ಸಮಾಧಾನ ಇರಿ, ಒಂದ್ ನಿಮಿಷ. ಸರ್, ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನೀವು ಬಂದಿರೋದಕ್ಕೆ ಸ್ವಾಗತ ಕೊಡ್ತೀವಿ ಸರ್. ಸರ್ಕಾರದ ಪರವಾಗಿ ನೀವು ಬಂದಿದ್ದೀರಾ ಇವತ್ತು, ನಮ್ಮ ಮನವಿ ಸ್ವೀಕಾರ ಮಾಡ್ತಾ ಇದ್ದೀರಾ. ಎಲ್ಲ ಕರ್ನಾಟಕದಲ್ಲಿ ಸುಮಾರು 15ರಿಂದ 20 ಲಕ್ಷ ವಿದ್ಯಾರ್ಥಿಗಳಿದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಿಮ್ಗೆ ಒಂದು ಧನ್ಯವಾದ ಹೇಳ್ತೀನಿ. ಯಾಕೆ ಅಂತಂದ್ರೆ ಸರ್, ಈ ಸಮಸ್ಯೆ ಏನಿದೆ ಅಂತ ಹೇಳಿ ಒಂದು 2 ನಿಮಿಷ ನಮ್ಗೆ ಕಾಲಾವಕಾಶ ಮಾಡ್ಕೊಳ್ಳಿ, ನಾನು ಮಾತಾಡಿ ತಿಳಿಸ್ತೀನಿ ಸರ್. ಸರ್, ಸುಮಾರು ಎರಡೂವರೆ ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. 2 ವರ್ಷದಿಂದ ಸುಮಾರು ಆಗಿರೋದೇ 5 ನೋಟಿಫಿಕೇಶನ್ ಅಷ್ಟೇ ಸರ್. ಒಂದು ವರ್ಷ ಆಯ್ತು ಸರ್, ಒಂದು ವರ್ಷ ಆಯ್ತಿಲ್ಲ, ಒಂದು ನೋಟಿಫಿಕೇಶನ್ ಆಗಿಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತವಾಗಿ ವೇಕೆನ್ಸಿ ಇರೋದು 2,76,386 ಹುದ್ದೆ ಖಾಲಿ ಇದೆ ಸರ್. 2,76,386 ಹುದ್ದೆ ಖಾಲಿ ಇದೆ, 43 ಡಿಪಾರ್ಟ್ಮೆಂಟ್ ಇದೆ ಸರ್. ಆದ್ರೆ ಟೀಚರ್ಸ್ ವೇಕೆನ್ಸಿ ಇದೆ, 70,727 ಹುದ್ದೆ ಖಾಲಿ ಇದೆ ಸರ್. ಅದಾದ್ಮೇಲೆ ಹೋಮ್ ಡಿಪಾರ್ಟ್ಮೆಂಟ್ ಪೊಲೀಸ್ ರೆಕ್ರೂಟ್ಮೆಂಟ್ ಅಲ್ಲಿ ನೋಡಿ ಸರ್, ಸಿಬ್ಬಂದಿ ಇಲ್ಲದೆ ಸ್ಟಾಂಪೇಡ್ ಆಯ್ತು, ಅಲ್ಲಿ 11 ಜನ ತೀರ್ಕೊಂಡ್ರು, 27,000 ವೇಕೆನ್ಸಿ ಖಾಲಿ ಇದೆ ಸರ್. ಟೋಟಲ್ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕಂಪೇರ್ ಮಾಡಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಟೋಟಲ್ ಹೇಳ್ಬೇಕಂದ್ರೆ 4ರಿಂದ 5 ಲಕ್ಷ ವೇಕೆನ್ಸಿ ಇದೆ ಸರ್. ಆದ್ರೆ ಒಂದು ವರ್ಷದಿಂದ ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ ಸರ್. ಎಲ್ಲ ಕೋಚಿಂಗ್ ಸಂಸ್ಥೆಗಳು ಕ್ಲೋಸ್ ಆಗ್ತಾ ಇದಾವೆ. ಎರಡನೇದು ಅಲ್ಲಿರೋ ಒಂದು ಲೆಕ್ಚರ್ ಮೆಂಟರ್ಸ್ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ನೂರಾರು ಲೈಬ್ರರಿ ಇವತ್ತು ಕ್ಲೋಸ್ ಆಗಿದೆ ಸರ್. ಮತ್ತೆ ಎಷ್ಟೋ ಆ ಒಂದು ಹೋಟೆಲ್ಸ್ ಕ್ಲೋಸ್ ಆಗಿದ್ದಾವೆ, ಟೀ ಶಾಪ್ ಕ್ಲೋಸ್ ಆಗಿದ್ದಾರೆ. ಟೋಟಲ್ ಈ ಒಂದು ಎಕೋ ಸಿಸ್ಟಮ್ ಅನ್ನೋದು ಏನಾಗಿದೆ ಅಂದ್ರೆ ಕಂಪ್ಲೀಟ್ಲಿ ನಿಲ್ಲಾಗಿದೆ ಸರ್. ಈ ಒಂದು ಎಕೋ ಸಿಸ್ಟಮ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಸರ್. ಮತ್ತದಾದ್ಮೇಲೆ ಅದೊಂದೇ ಸಮಸ್ಯೆ ಇಲ್ಲ sir. UGC NET, UGC University Grant Commission 1956 ಅಲ್ಲಿ ಎಸ್ಟಾಬ್ಲಿಷ್ ಆಯ್ತು ಸರ್. ಆದ್ರೆ ನೀವು UGC qualified guest lecturer 10,000 guest lecturer recruitment ಮಾಡ್ಕೋತೀರಾ sir. Total 40,000 ಜನ UGC qualified ಇದ್ದಾರೆ. ಆದ್ರೆ ನೀವು ನಾನ್ ಕ್ವಾಲಿಫೈಡ್ ನಾನು ಇದು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಮತ್ತೆ UGC ಯಾಕೆ sir qualified, NET SLET PhD ಯಾಕೆ ಸರ್ ಮಾಡ್ಬೇಕು? ಅದಾದ್ಮೇಲೆ ಸರ್, ಆಹಾರ ಇಲಾಖೆಯಲ್ಲಿ 386 ಹುದ್ದೆ 3 ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಆಗಿ. 3 ವರ್ಷ 3 ವರ್ಷ 2 ವರ್ಷ ಆಯ್ತು ಸರ್ ಎಕ್ಸಾಮ್ ಬರ್ದು, ಒಂದು DV complete ಆಗಿಲ್ಲ, ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಇವತ್ತು ವಿದ್ಯಾರ್ಥಿಗಳೆಲ್ಲ ರೋಡಿಗೆ ಬಂದಿದ್ದಾರೆ. 386 ಜನ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಎಕ್ಸಾಮ್ ಬರ್ದು ಅವರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತಂದ್ರೆ ನಾವೇ ಹೋಗಿದೀವಿ ಸರ್ ಆಹಾರ ಇಲಾಖೆಯಲ್ಲಿ. ಅವರು HC Muniyappa ಸರ್ಗೆ ಮನವಿ ಕೊಟ್ಟಿದ್ವಿ, ಒಂದೇ ತಿಂಗಳು ಕಂಪ್ಲೀಟ್ ಮಾಡ್ತೀನಿ ಅಂತಂದ್ರೆ ಸುಮಾರು 3 ತಿಂಗಳಾಯ್ತು ಸರ್, ಇನ್ನೂ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿಲ್ಲ ಅಂತ ಹೇಳ್ತಾರೆ ಸರ್. 386 ಪೋಸ್ಟ್ ಅಪ್ರೂವಲ್ ತಗೊಳಕ್ಕೆ ಎಷ್ಟೊತ್ತು ಬೇಕು ಸರ್? ದಯವಿಟ್ಟು ಸರ್, ನಾನು ಕೇಳೋದು ಒಂದೇ ಒಂದು ಲಾಸ್ಟ್ ಸರ್, ಒಂದೇ ಒಂದೇ ನಿಮಿಷ ಸರ್. ಲಾಸ್ಟ್ 5 ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಇಲ್ಲದೆ ಇರೋದ್ ಕಾರಣ ಇವತ್ತಿನ ದಿನ ವಯೋಮಿತಿ ಹೆಚ್ಚಿದೆ ಸರ್. ವಯೋಮಿತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲಾ ರೆಕ್ರೂಟ್ಮೆಂಟ್ ಅಲ್ಲಿ ಒಂದು ಬಾರಿ ಆದ್ರೂ ನೀವು ವಯೋಮಿತಿ ಕೊಡ್ಲೇಬೇಕು ಸರ್. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಸಾರಿ ಎವ್ರಿ ಪ್ರತಿ ವರ್ಷ ನೋಟಿಫಿಕೇಶನ್ ಆದ್ರೆ ಯಾರು ವಯೋಮಿತಿ ಕೇಳಲ್ಲ ಸರ್. 5 ವರ್ಷಕ್ಕೆ ಒಂದ್ಸತಿ, 10 ವರ್ಷಕ್ಕೆ ಒಂದ್ಸತಿ ನೋಟಿಫಿಕೇಶನ್ ಆದ್ರೆ ಯಾರು ಸರ್ ವಯೋಮಿತಿ ಮೀರುತ್ತಾರೆ? ಪ್ರತಿ ವರ್ಷ ವಯೋಮಿತಿ ಹೋಗ್ತಾನೆ ಇರಲ್ಲ ಸರ್. 18 ವರ್ಷ ಆಗಿದೆ ಸರ್ ದೈಹಿಕ ಶಿಕ್ಷಕರಾಗಿ. 7-8 ವರ್ಷ ಆಗಿದೆ FDA notification ಆಗಿ. 5 ವರ್ಷ ಆಗಿದೆ ಸರ್ PSI notification ಆಗಿ. ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಿ ಸುಮಾರು 7-8 ವರ್ಷ ಆಗಿದೆ ಸರ್. ದಯವಿಟ್ಟು ಈ ಒಂದು ರೆಕ್ರೂಟ್ಮೆಂಟ್ ಸರ್, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಸರ್ಕಾರಕ್ಕೆ ನಾನು ಬೇಡ್ಕೊಳ್ಳೋದೇನಪ್ಪ ಅಂತಂದ್ರೆ ಸರ್, ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ. ಮಾನ್ಯ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏನ್ ಹೇಳಿದ್ರು ಅಂದ್ರೆ 17% ಇಂದ 83% ಅವ್ರಿಗೆ ತೊಂದರೆ ಆಗ್ಬಾರ್ದು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ. ಒಂದ್ ನಿಮಿಷ ಸರ್, ಒಂದೇ ನಿಮಿಷ. ಅವರೇ ಹೇಳಿದ್ದಾರೆ ಸರ್. ದಯವಿಟ್ಟು ನಮ್ಮ ಎಲ್ಲಾ ವಿದ್ಯಾರ್ಥಿ ಸರ್, ನಾನು ನಿಮಗೆ ಸರ್ ಈ ಹಿಂದೆ ನಿಮಗೆ ಮನವಿ ಮಾಡ್ಕೊಂಡಿದ್ದೆ ಸರ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ನಂಬರ್ ಆಫ್ ವೇಕೆನ್ಸಿ ಜಾಸ್ತಿ ಮಾಡಿದ್ದೀರಾ ಸರ್, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ಕೊತಾ ಇದೀವಿ. ದಯವಿಟ್ಟು ಈ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ.
ಏ ಸುಮ್ಮನೆ ಇರಪ್ಪ, ಆಯ್ತು, ಬಹಳ ಅರ್ಥ ಮಾಡ್ಕೊ, ಸ್ವಲ್ಪ ಸಮಾಧಾನ ಇರಪ್ಪ. ನೀರು ಕೊಡಪ್ಪ ಅವನಿಗೆ, ನೀರು ಕೊಡ. ಈಗ ಏ ಗುರು, ಏ ಗುರು, ನೀವೆಲ್ಲ ಯುವಕರಿದ್ದೀರಾ, ನಿಮ್ಮ ಪರವಾಗಿ AICC ನಮ್ಮ ಲೀಡರ್ಗೆ ಸಪೋರ್ಟ್ ಹಾಕಿದ್ದೀರಾ.
ನಿರಂತರವಾದಂತಹ ಸಂಘರ್ಷವನ್ನು ನಾವು ಮಾಡ್ತೀವಿ. ಇದು ಯಾವ ಕಾರಣಕ್ಕೋಸ್ಕರ ನಮ್ಮ ಈ ಅಹೋರಾತ್ರಿ ಧರಣಿಯನ್ನ ವಾಪಸ್ ಪಡೆಯಲ್ಲ.
3,000 ರೂಪಾಯಿ, 3,500 ರೂಪಾಯಿನ 2 ವರ್ಷ ಯುವಕರಿಗೆ ಅಪಾಯಿಂಟ್ ಆಗೋರ್ಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದವರು ಇದೇ ಕಾಂಗ್ರೆಸ್.
ನೀವು ಮಾತುಕತೆಗೆ ಕರಿಬೋದು, ನಾವು ಮಾತುಕತೆಗೆ ಸಿದ್ಧರಿದ್ದೀವಿ.
ಒಂದ್ ನಿಮಿಷ ಇರಪ್ಪ, ಬೇಡ ಅಂತಂದ್ರೆ ತೆಗೆದು ನಿನಗ್ ಬೇಡ, ಇನ್ನೊಬ್ರು ಹೊಟ್ಟೆ ಹಸ್ತಾರೆ ಬೇಕಾಗತ್ತೆ.
ಆದರೆ ಆ ಮಾತುಕತೆಯಲ್ಲಿ ನೀವು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿ ನಮಗೆ ಆದೇಶ ಕೊಟ್ಟರೆ ಮಾತ್ರ
ನಿನಗೆ ಚೆನ್ನಾಗಿರ್ಬೋದು, ನೀನ್ ಬೇಡ ಅನ್ಬೋದು, ಎಲ್ರೂ ಬೇಡ ಅನ್ನಲ್ಲ, ಗೊತ್ತಾಯ್ತಾ? ನೀನ್ ಚೆನ್ನಾಗಿದ್ದಾನೆ ಬೇಡ ಅಂತೀಯ, ಸಮಾಧಾನ ಆಗಿರು, ಕೇಳು.
ನಮ್ಮ ಈ ಅಹೋರಾತ್ರಿ ಧರಣಿಯನ್ನ
ನೀನ್ ಹೇಳೋ ಗಂಟ ಕೇಳಲಿವ ನಾವು?
ನಾವು
ನಾವು ಕೇಳಲಿವೇನಪ್ಪ?
Please please please.
ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ 60% ಖಾಲಿ ಇದೆ.
ಇಲ್ಲಂದ್ರೆ ಯಾವ ಕಾರಣಕ್ಕಾಗಿ ಅಹೋರಾತ್ರಿ ಪ್ರತಿಭಟನಾ ಧರಣಿಯನ್ನ ನಾವು
60% ಇವತ್ತು ಖಾಲಿ ಆಯ್ತಾ? 20 ವರ್ಷದಿಂದ ಖಾಲಿ ಇದೆ.
ನಿಲ್ಲಿಸುವಂತ ಪ್ರಶ್ನೆನೇ ಇಲ್ಲ ಅನ್ನೋದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಸಂದೇಶವನ್ನ ಕಳಿಸಿದ್ದೀವಿ.
ಈ ರಾಜ್ಯದಲ್ಲಿ 5 ಲಕ್ಷ ಖಾಲಿ ಇದೆ ಅಂತೀರ. 5 ಲಕ್ಷ ನಿನ್ನೆಯಿಂದ ಖಾಲಿ ಆಗಿದೆಯಾ? 20 ವರ್ಷದಿಂದ ಖಾಲಿ ಆಗಿದೆ. ಪ್ರತಿ ಒಂದು ಸರ್ಕಾರದಲ್ಲೂ ಮಾಡ್ತಾ ಹೋಗಿದ್ರೆ ಇವೆಲ್ಲ ಪ್ರಶ್ನೆನೇ ಬರಲ್ಲ. ನೀವು ಹೇಳ್ದಂಗೆ ಪ್ರತಿ ವರ್ಷ ಖಾಲಿ ಆದಾಗ ಫಿಲಪ್ ಮಾಡಿದ್ರೆ ಈ ಸಮಸ್ಯೆನೇ ಬರಲ್ಲ.
ಮುಖ್ಯಮಂತ್ರಿಗಳು ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ
ಈಗ ನಾನು 1,000 ಅಗ್ರಿಕಲ್ಚರಲ್ ನೇಮಕಾತಿಗೆ ಹಣಕಾಸಿನ ಮುಖ್ಯಮಂತ್ರಿಯಿಂದ ಅಪ್ರೂವಲ್ ತಗೊಂಡು 1 ವರ್ಷ ಆಯ್ತು ನಾನು KPSC ಕೊಟ್ಟು.
ಹೋರಾಟಗಾರರ
ನೀವೊಬ್ಬರೇ ಸರ್ ಮಾಡಿರೋದು,
KPSC ಪ್ರಾಬ್ಲಮ್, ಒಂದ್ ನಿಮಿಷ
ಜೊತೆಗೆ ಬಂದು
ನೀವೊಬ್ಬರೇ ಸರ್ ಮಾಡಿರೋದು, ಬೇರೆ ಯಾವ ಮಿನಿಸ್ಟರ್ ಮಾಡಿಲ್ಲ ಸರ್.
ಸಭೆಯನ್ನ ನಡೆಸುವ ಎಲ್ಲ ಸಾಧ್ಯತೆಗಳು ಇದ್ದಾವ ಅನ್ನೋದ್ರ ಬಗ್ಗೆ ನಮಗೆ
KPSC ಪ್ರಾಬ್ಲಮ್ನಿಂದ ಲೇಟ್ ಆಯ್ತು. ಈಗ ಇಂಟರ್ನಲ್ ರಿಸರ್ವೇಶನ್ SC ST ನಮ್ಮ ಇಂಟರ್ನಲ್ ರಿಸರ್ವೇಶನ್ ಮುಗಿಯೋವರೆಗೂ ನೇಮಕಾತಿ ಮಾಡಬೇಡಿ ಅಂತ ಎಲ್ಲ ವರ್ಗದ SC ST ಅವರೆಲ್ಲ ಕೂತ್ಕೊಂಡ್ರು.
ಮಾಹಿತಿ ಬಂದಿದೆ. ಹಾಗಾಗಿ ನಾವೆಲ್ಲರೂ ಕೂಡ
ಇವೆಲ್ಲ ಪ್ರಾಬ್ಲಮ್ ಇಂದ ಡಿಲೇ ಆಯ್ತು.
ಈಗಿನಿಂದಲೇ
ಮೊನ್ನೆ ಆದ್ರೂ ಸಹ ನಾನು ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಜನ ಇಲ್ಲ ಅಂತ ಈಗ ಎಕ್ಸಾಮ್ ಕಾಲ್ ಮಾಡಿಸಿದೀನಿ.
ನಮ್ಮ ಈ ಹೋರಾಟವನ್ನ ನಾವು ಮುನ್ನಡೆಸ್ತೀವಿ.
ಈಗ ನಿಮ್ಮವರೇ ಎಕ್ಸಾಮ್ ಬಂದು ಬೇರೆ ಎಕ್ಸಾಮ್ ಇದೆ, ಪೋಸ್ಟ್ ಪೋನ್ ಮಾಡಿ ಅಂತಾರೆ.
ದಯವಿಟ್ಟು ದಾವಣಗೆರೆಯಿಂದ ಬಂದಿರತಕ್ಕಂಥ ಹಿರಿಯ ಹೋರಾಟಗಾರರು ವೇದಿಕೆ ಮೇಲೆ
ಪೋಸ್ಟ್ ಪೋನ್ ಮಾಡಿದ್ರೆ ಇನ್ನೊಂದು ವರ್ಷ ಮುಂದಕ್ಕೆ ಹೋಗುತ್ತೆ. ಇದೆಲ್ಲ ಅನೇಕ ಪ್ರಾಬ್ಲಮ್ ನಮ್ಮಿಂದನೂ ಆಗುತ್ತೆ, ಬೇರೆಯಿಂದನೂ ಆಗುತ್ತೆ.
ಕೆಲವು ಟೆಕ್ನಿಕಲ್ ಇದು ಆಗುತ್ತೆ. ಬಟ್ KPSC ಈಗ ಅನಿವಾರ್ಯ, UPSC ಅನಿವಾರ್ಯ. ನಾವು ಹಂಗಂತ ನೇಮಕಾತಿನ ಏನೇನೋ ಮಾಡ್ಲಿಕ್ಕೂ ಆಗಲ್ಲ, ಸಿಸ್ಟಮ್ನಲ್ಲೇ ಹೋಗ್ಬೇಕು. ಸಿಸ್ಟಮ್ನಲ್ಲಿ ತಪ್ಪು ಮಾಡಿದ್ರೆ ಕ್ರಮ ತಗೋಬಹುದು ಸರ್ಕಾರ, ಆದ್ರೆ ಅದಕ್ಕೂ ಸಹ ರೀತಿ ನೀತಿ ಎಲ್ಲ ಇದೆ. ದಯಮಾಡಿ ನಿನ್ನಂಗೆ ನಾನು ಯುವಕನಾಗೆ ಇವತ್ತು ಇಲ್ಲಿಗೆ ಬಂದಿರೋದು, ದಯಮಾಡಿ ನನಗೂ ನಿಮ್ಮ ನೋವು ಅರ್ಥ ಆಗುತ್ತೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಸರ್ಕಾರ ನಮ್ಮ ಪಕ್ಷ ಯುವಕರ ಪರವಾಗಿದೆ, ರೈತರ ಪರವಾಗಿದೆ, ಅದನ್ನ ನೀವೆಲ್ಲ ಬೇಜಾರು ಮಾಡ್ಕೊಳ್ಳೋದು ಬೇಡ. ಖಂಡಿತ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಪ್ರತಿ ಹಂತದಲ್ಲೂ ಮಾಡಬೇಕು ಅನ್ನೋ ನಿರ್ಧಾರವನ್ನ ಸಿದ್ದರಾಮಯ್ಯನವರು ಆಲ್ರೆಡಿ ತಗೊಂಡು ಹಣಕಾಸಿನ ಒಂದು ಇಲಾಖೆಗೆ ನಿರ್ದೇಶನ ಕೊಟ್ಟಿದ್ದಾರೆ. ಕೆಲವು ಇಂಟರ್ನಲ್ ರಿಸರ್ವೇಶನ್, ಕೆಲವು KPSC problem ಇಂದ ಒಂದ್ ಸ್ವಲ್ಪ ನಿಧಾನ ಆಗಿದೆ. ಇದನ್ನೆಲ್ಲ ಬಗೆಹರಿಸಿ ಇನ್ನು ಒಂದ್ ತಿಂಗಳು 2 ತಿಂಗಳೊಳಗಡೆ ಎಲ್ಲಾ ನೇಮಕಾತಿನ ಹೊಸ ನೋಟಿಫಿಕೇಶನ್ ಎಲ್ಲೆಲ್ಲಿ ಮಿನಿಮಮ್ 33% ಮಿನಿಮಮ್ ವೇಕೆನ್ಸಿಗೆ ಒಂದೇ ಸಲ ಫಿಲಪ್ ಮಾಡ್ಲಿಕ್ಕಾಗಲ್ಲ, 33% ಎಲ್ಲಾ ಇಲಾಖೆಯ ಖಾಲಿ ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಯವರು ಸೂಚನೆ ಕೊಟ್ಟಿದ್ದಾರೆ. ನಾನು ಸಹ ಇವತ್ತು ನಿಮ್ಮೆಲ್ಲರ ಮನವಿಯನ್ನ ಅವ್ರ ಗಮನಕ್ಕೆ ತಂದು ಆದಷ್ಟು ಬೇಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಬೇರೆ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲವನ್ನು ಸಹ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಸಂಬಂಧಪಟ್ಟಂತ ಮಂತ್ರಿಗಳಿಗೂ ಮಾತನಾಡಿ ನಮಗೂ ಸಹ ನಿಮ್ಮ ಮೇಲೆ ಒಂದು ವಿಶ್ವಾಸ ಇದೆ. ಈ ದೇಶದಲ್ಲಿ, ರಾಜ್ಯದಲ್ಲಿ ಯುವಕರು ಮುಂದೆ ಬರಬೇಕು, ಯುವಕರ ಸಮಸ್ಯೆಯನ್ನ ಬಗೆಹರಿಸಬೇಕು. ಖಂಡಿತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.
ವಯೋಮಿತಿ ಸರ್.
ವಯಾಮಿತಿ ವಿಚಾರದಲ್ಲಿ ನಾನು ಇಲ್ಲೇನು ಹೇಳಲಿಕ್ಕಾಗಲ್ಲ, ನೀವು ಹೇಳೋದು ಕರೆಕ್ಟ್ ಇದೆ. ಕಳೆದ ಹತ್ತಾರು ವರ್ಷದಿಂದ ನೇಮಕಾತಿ ಆಗದೆ ಇರೋದ್ರಿಂದ ವಯಾಮಿತಿನ ಒಂದೇ ಸಲ ಏರ್ಸಿದ್ರೆ ಅದು ಸಹ ತಪ್ಪಾಗುತ್ತೆ. ಆದ್ರೆ ಒಂದು ಬಾರಿನಾರು ಮಾಡ್ಲಿಕ್ಕೆ ನಾನು ನನ್ನ ಮುಖ್ಯಮಂತ್ರಿಗಳನ್ನ ವಿನಂತಿಸ್ತೀನಿ. ಒಂದು ಬಾರಿ.
ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೃಷಿ ಸಚಿವರಾದಂತಹ ಚೆಲುವರಾಯಸ್ವಾಮಿ ಸರ್ಗೆ ಒಂದು ಧನ್ಯವಾದ ತಿಳಿಸ್ತಾ, ಎಲ್ಲರೂ ಎಲ್ಲ ಈ ಕಡೆ ಬನ್ನಿ, ರಶ್ ಮಾಡಬೇಡಿ ಆ ಕಡೆ ಪ್ಲೀಸ್. ಅವ್ರಿಗೆ ಬಿಡಿ ಅವರಿಗೆ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.